ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಚಿನ್ನಾಭರಣ ಗ್ರಾಹಕರಿಗೆ ಈಗ ಶುಭ ಸಮಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೇ ಜೂನ್ ತಿಂಗಳು ಮದುವೆ ಸೀಸನ್ ಕೂಡ ಆಗಿರುವುದರಿಂದ ಮಹಿಳೆಯರಿಗೆ ಇದು ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇಂದಿನ ಚಿನ್ನದ ಬೆಲೆ ಎಷ್ಟಿದೆ, ಬೆಳ್ಳಿಯ ಬೆಲೆ ಎಷ್ಟಿದೆ, ಎಷ್ಟೆಲ್ಲ ಕಡಿಮೆಯಾಗಿದೆ, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ವಾರದ ಅಂತ್ಯದಲ್ಲಿ ಅಂದರೆ ತಟಸ್ಥ ಬೆಂಗಳೂರಲ್ಲಿ ಎಷ್ಟಾಯಿತು ಗೊತ್ತಾ ಹತ್ತು ಗ್ರಾಮ್ ಬೆಲೆ ಚಿನ್ನದ ಬೆಲೆ. ಹಾಗಿದ್ರೆ ಚಿನ್ನಾಭರಣ ಗ್ರಾಹಕರಿಗೆ ಈಗ ಶುಭ ಸಮಯ ಅಂತಲೇ ಹೇಳ್ಬೋದು. ಮೇ ಜೂನ್ ತಿಂಗಳು ಮದುವೆ ಸೀಸನ್ ಕೂಡ ಆಗಿರುವುದರಿಂದ ಹೆಚ್ಚಿನ ಗ್ರಾಹಕರು ಆಭರಣ ಖರೀದಿಗೆ ಮುಂದಾಗುತ್ತಿದ್ದಾರೆ ಸ್ನೇಹಿತರೆ. ಚಿನ್ನಾಭರಣ ಕೊಳ್ಳಲು ಯೋಚಿಸುತ್ತಿರುವವರು ಹಾಗೂ ಚಿನ್ನದ ಮೇಲೆ ಹೂಡಿಕೆ ಮಾಡುವವರಿಗೆ ಪ್ರತಿನಿತ್ಯದ ಚಿನ್ನದ ಬೆಲೆ ತಿಳಿದುಕೊಳ್ಳಲು ಸ್ನೇಹಿತರೆ ಇದು ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಹಾಗಿದ್ರೆ ಹಿಂದಿನ ಚಿನ್ನದ ದರ ಎಷ್ಟಿದೆ, ಮುಂದಿನ ದಿನಗಳಲ್ಲಿ ಏರಿಕೆಯಾಗುತ್ತಾ, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಕ್ಷಯ ತೃತೀಯದ ಬಳಿಕ ಚಿನ್ನಾಭರಣ ಬೆಲೆಯಲ್ಲಿ ಭಾರಿ ಇಳಿಕೆ ಆಗಿದೆ. ಗರಿಷ್ಠ ಒಂಬತ್ತು ಸಾವಿರ ಮೀರಿದ್ದ ಒಂದು ಗ್ರಾಂ ಚಿನ್ನದ ಬೆಲೆ ಈಗ ಕುಸಿತವಾಗಿದೆ ಸ್ನೇಹಿತರೆ. ವಾರದ ಅಂತ್ಯದಲ್ಲೂ ಬೆಲೆ ಏರಿಕೆ ಆಗದೆ ತಟಸ್ಥವಾಗಿದ್ದು ಇಂದಿನ ಚಿನ್ನದ ಬೆಲೆ ಎಷ್ಟಿದೆ ನೋಡ್ತಾ ಹೋಗೋಣ ಬನ್ನಿ. ಇಂದಿನ ಬೆಲೆ ದೇಶೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರದಲ್ಲಿ ಯಾವುದೇ ವ್ಯತ್ಯಾಸ ಆಗದೆ ತಟಸ್ಥಾಗಿದೆ ಸ್ನೇಹಿತರೆ. ಚಿನ್ನದ ದರ ಟ್ವೆಂಟಿ ಟೂ ಕ್ಯಾರೆಟ್ ಒಂದು ಗ್ರಾಮ್ಗೆ ಎಂಟು ಸಾವಿರದ ಏಳ್ನೂರ ಐವತ್ತೈದು ರು ಆಗಿದೆ. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಒಂಬತ್ತು ಸಾವಿರದ ಐನೂರ ಐವತ್ತೊಂದು ಆಗಿದೆ. ಹಾಗಿದ್ರೆ ಹತ್ತು ಗ್ರಾಮ್ ಬೆಲೆ ಎಷ್ಟಿದೆ ಅನ್ನೋದನ್ನ ಕೇಳೋದಾದರೆ ಟ್ವೆಂಟಿ ಟೂ ಕ್ಯಾರೆಟ್ನ ಹತ್ತು ಗ್ರಾಮ್ ಚಿನ್ನದ ಇಂದಿನ ಬೆಲೆ ಎಂಬತ್ತೇಳು ಸಾವಿರದ ಐನೂರ ಐವತ್ತು ರು ಇದೆ ಸ್ನೇಹಿತರೆ. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ನ ಹತ್ತು ಗ್ರಾಮ್ ಚಿನ್ನದ ಬೆಲೆ ತೊಂಬತ್ತೈದು ಸಾವಿರದ ಐನೂರ ಹತ್ತು ರು ಆಗಿದೆ. ಹಾಗಿದ್ರೆ ಬೆಂಗಳೂರಿನ ಚಿನ್ನದ ಬೆಲೆ ಎಷ್ಟಿದೆ? ಬೆಂಗಳೂರಿನಲ್ಲಿ ಒಂದು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು ರು ಇದೆ. ಬೆಳ್ಳಿಯ ಬೆಲೆ ಕೂಡ ತಟಸ್ಥವಾಗಿದ್ದು ಅಂದರೆ ಕಡಿಮೆಯಾಗಿದ್ದು ಗ್ರಾಮ್ಗೆ ತೊಂಬತ್ತೆಂಟು ರು, ಕೆ ಜಿಯ ಬೆಲೆ ತೊಂಬತ್ತೆಂಟು ಸಾವಿರ ರು ಆಗಿದೆ ಸ್ನೇಹಿತರೆ. ಇನ್ನು ಅದೇ ರೀತಿ ಪ್ರಮುಖ ನಗರಗಳಲ್ಲಿ ಒಂದು ಗ್ರಾಮ್ ಚಿನ್ನದ ಬೆಲೆಯನ್ನು ತಿಳ್ಕೊತಾ ಹೋಗೋಣ. ಯಾವ ಯಾವ ನಗರಗಳಲ್ಲಿ ಚಿನ್ನದ ಬೆಲೆ ಕಡಿಮೆಯಾಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬೆಂಗಳೂರಲ್ಲಿ ಒಂದು ಗ್ರಾಮ್ ಚಿನ್ನದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು ಅಂದರೆ ಇಂದಿನ ಬೆಲೆ ಟ್ವೆಂಟಿ ಟೂ ಕ್ಯಾರೆಟ್ ಬೆಲೆ. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಬೆಲೆ ಒಂಬತ್ತು ಸಾವಿರದ ಐನೂರ ಐವತ್ತೊಂದು ಬೆಂಗಳೂರಿನಲ್ಲಿ ಆಗಿದೆ ಸ್ನೇಹಿತರೆ. ಅದೇ ರೀತಿ ಚೆನ್ನೈನಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು.
ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಐನೂರ ಐವತ್ತೊಂದು ಆಗಿದೆ. ಇನ್ನು ಕೇರಳದಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಐನೂರ ಐವತ್ತೊಂದು. ಇನ್ನು ದಿಲ್ಲಿ ಎಂಟು ಸಾವಿರದ ಏಳ್ನೂರ ಎಪ್ಪತ್ತು. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಐನೂರ ಅರವತ್ತಾರು ಆಗಿದೆ. ಇನ್ನು ಹೈದರಾಬಾದ್ನಲ್ಲಿ ಸ್ನೇಹಿತರೆ ಎಂಟು ಸಾವಿರದ ಏಳ್ನೂರ ಐವತ್ತೈದು. ಇನ್ನು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಐನೂರ ಐವತ್ತ ಒಂದಿದೆ. ಇನ್ನು ಕೋಲ್ಕತ್ತಾದಲ್ಲಿ ಎಂಟು ಸಾವಿರದ ಏಳ್ನೂರ ಐವತ್ತಿದೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ. ಅದೇ ರೀತಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಐನೂರ ಐವತ್ತೊಂದು ರೂಪಾಯಿ ಇದೆ ಸ್ನೇಹಿತರೆ. ಇನ್ನು ಮುಂಬೈನಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು. ಅದೇ ರೀತಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಐನೂರ ಐವತ್ತೊಂದು. ಕಳೆದ ಹತ್ತು ದಿನಗಳ ಚಿನ್ನದ ಬೆಲೆ ಹೇಗಿದೆ ಸ್ನೇಹಿತರೆ ಅಂದರೆ ಮೇ ನಾಲ್ಕು ಎಂಟು ಸಾವಿರದ ಏಳ್ನೂರ ಐವತ್ತೈದು ಇಂದಿನ ಬೆಲೆ. ಇನ್ನು ಮೇ ಮೂರನೇ ತಾರೀಕು ಎಂಟು ಸಾವಿರದ ಏಳ್ನೂರ ಐವತ್ತೈದು, ಮೇ ಎರಡನೇ ತಾರೀಕು ಎಂಟು ಸಾವಿರದ ಏಳ್ನೂರ ಐವತ್ತೈದು, ಇನ್ನು ಮೇ ಒಂದು ಎಂಟು ಸಾವಿರದ ಏಳ್ನೂರ ಐವತ್ತೈದು. ಇನ್ನು ಏಪ್ರಿಲ್ ಮೂವತ್ತನೇ ತಾರೀಕು ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೈದಿತ್ತು ಸ್ನೇಹಿತರೆ. ಇನ್ನು ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಎಂಟು ಸಾವಿರದ ಒಂಬೈನೂರ ಎಂಬತ್ತಿತ್ತು. ಇನ್ನು ಹೈಯೆಸ್ಟ್ ಅಂತಂದರೆ ಸ್ನೇಹಿತರೆ ಏಪ್ರಿಲ್ ಇಪ್ಪತ್ತನೇ ಮೂರನೇ ತಾರೀಕು ಒಂಬತ್ತು ಸಾವಿರದ ಹದಿನೈದು ರೂಪಾಯಿ ಅಷ್ಟು ಏರಿಕೆಯಾಗಿತ್ತು. ಇವಾಗ ಇಷ್ಟು ಕಡಿಮೆಯಾಗಿದೆ. ಅಂದರೆ ಮೇ ನಾಲ್ಕನೇ ತಾರೀಕು ಎಂಟು ಸಾವಿರದ ಏಳ್ನೂರ ಐವತ್ತೈದಕ್ಕೆ ಬಂದು ನಿಂತಿದೆ. ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಕಡಿಮೆಯಾಗುತ್ತಾ ಅನ್ನೋದು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಅದನ್ನು ತಿಳಿಸ್ಕೊಡ್ತೀನಿ. ಏಪ್ರಿಲ್ ಒಂದಕ್ಕೆ ಎಂಟು ಸಾವಿರದ ಐನೂರ ಹತ್ತುಗೆ ಇದ್ದ ಬೆಲೆ ಏಪ್ರಿಲ್ ಮೂವತ್ತರ ವೇಳೆಗೆ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೈದಕ್ಕೆ ಏರಿಕೆಯಾಗಿತ್ತು. ಇನ್ನು ಅಕ್ಷಯ ತೃತೀಯ ಹಬ್ಬದ ಬಳಿಕ ಇಳಿಕೆ ಕಾಣುತ್ತಿದ್ದು ಸ್ನೇಹಿತರೆ, ಏಪ್ರಿಲ್ ಇಪ್ಪತ್ತೆರಡರಂದು ಗರಿಷ್ಠ ದರ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿಗೆ ಏರಿಕೆಯಾಗಿತ್ತು. ಟ್ರಂಪ್ ಪ್ರತಿಶುಲ್ಕ ಜಾರಿ ಮಾಡುವ ಘೋಷಣೆ ಮಾಡಿದ ಬಳಿಕ ಏಪ್ರಿಲ್ ನಾಲ್ಕರಿಂದ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಅಲ್ಲೋಲ ಕಲ್ಲೋಲ ಆಗಿದೆ. ಇದೀಗ ಏಪ್ರಿಲ್ ಮೂರನೇ ವಾರದಲ್ಲೂ ಭರ್ಜರಿ ಬೆಲೆ ಏರಿಕೆ ಆಗಿತ್ತು. ಅದೇ ರೀತಿ ಏಪ್ರಿಲ್ ಕೊನೆಯ ವಾರದಲ್ಲಿ ಚಿನ್ನದ ಬೆಲೆ ಇಳಿದಿದೆ. ಇನ್ನು ಇದೀಗ ಅಕ್ಷಯ ತೃತೀಯ ಹಬ್ಬದ ಸೀಸನ್ ಆಗಿರುವುದರಿಂದ ಬೆಲೆ ಏರಿಕೆ ಕಂಡಿದೆ. ಹಬ್ಬ ಮುಗಿದ ಬಳಿಕ ಚಿನ್ನದ ಬೆಲೆ ಇಳಿಕೆಯಾಗಿದೆ ಸ್ನೇಹಿತರೆ. ಅಲ್ಲದೆ ಅಂತಾರಾಷ್ಟ್ರೀಯ ಟ್ರೆಂಡ್, ಚಿನ್ನದ ಮೇಲಿನ ಆಮದು ಸುಂಕ ಹಾಗೂ ಡಾಲರ್ ಎದುರು ಮೌಲ್ಯ ಆಧರಿಸಿದೆ. ಆಯಾ ದಿನದ ಬಂಗಾರ ಹಾಗೂ ಬೆಳ್ಳಿಯ ಬೆಲೆಯು ನಿರ್ಧಾರ ಆಗುತ್ತದೆ. ಇಲ್ಲಿರುವ ಚಿನ್ನ ಬೆಳ್ಳಿಯ ಬೆಲೆ ಜಿ ಎಸ್ ಟಿ ಸೇರ್ಪಡೆ ಆಗಿಲ್ಲ ಸ್ನೇಹಿತರೆ. ಇಲ್ಲಿವರೆಗೂ ಚಿನ್ನದ ದರ ಪಟ್ಟಿ ಜಿ ಎಸ್ ಟಿ ಹೊರತುಪಡಿಸಿದ ಬೆಲೆಯಾಗಿದೆ. ಪ್ರತಿ ನಗರ ಹಾಗೂ ನೀವು ವಾಸಿಸುವ ನಗರದ ಆಯಾ ದಿನದ ಚಿನ್ನ ಮತ್ತು ಬೆಳ್ಳಿಗೆ ಎಷ್ಟು ಬೆಲೆ ಇದೆ ಎಂಬುದು ಇಲ್ಲಿ ಪ್ರತಿದಿನ ತಿಳಿದುಕೊಳ್ಳಬಹುದಾಗಿದೆ. ಹಾಗಿದ್ದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಆದರೆ ಸ್ನೇಹಿತರೆ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ. ಸ್ನೇಹಿತರೆ, ನಿಮಗೆ ತಿಳಿದಿರುವ ಹಾಗೆ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕಾದ್ರೆ ತಪ್ಪದೆ ಇದನ್ನು ಗಮನಿಸಬೇಕಾಗುತ್ತದೆ. ಚಿನ್ನ ಖರೀದಿಸುವ ಮುನ್ನ ಈ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು ತಗೊಳ್ಳೋದು ಉತ್ತಮ ಅಂತಲೇ ಹೇಳ್ಬೋದು. ಯಾಕಂದರೆ ಬಿ ಐ ಎಸ್ ಪ್ರಾಮಾಣೀಕೃತ ಅಂಗಡಿಗಳಿಂದ ಖರೀದಿ ಮಾಡುವುದು ಸುರಕ್ಷಿತವಾಗಿದೆ. ಕ್ಯಾರೆಟ್ ಆಯ್ಕೆ: ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಹೆಚ್ಚು ಶುದ್ಧವಾದರೆ ಆಭರಣಗಳಿಗಾಗಿ ಸಾಮಾನ್ಯವಾಗಿ ಟ್ವೆಂಟಿ ಟೂ ಅಥವಾ ಏಯ್ಟೀನ್ ಕ್ಯಾರೆಟ್ ಶ್ರೇಣಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಇಂದಿನ ಚಿನ್ನದ ಬೆಲೆಯಲ್ಲಿ ಕಂಡುಬಂದಿರುವ ಇಳಿಕೆ ಚಿನ್ನ ಪ್ರಿಯರಿಗೆ ಸಂತೋಷದ ಸುದ್ದಿ. ಹೂಡಿಕೆಯ ದೃಷ್ಟಿಯಿಂದಲೂ ಸಂಭ್ರಮದ ಸಂದರ್ಭಗಳಲ್ಲಿ ತೊಡಗಬಹುದಾಗಿದೆ. ಆಭರಣಗಳು ಖರೀದಿಯಲ್ಲಿಯೂ ಈ ಸಮಯವು ಅನುಕೂಲಕರವಾಗಿದೆ. ಆದ್ದರಿಂದ ಇಂದಿನ ದರವನ್ನು ಪರಿಶೀಲಿಸಿ ಅಗತ್ಯವಾದಷ್ಟು ಪ್ರಾಮಾಣಿಕ ಹಾಗೂ ಖ್ಯಾತಿ ಪಡೆದ ಅಂಗಡಿಯಿಂದ ಚಿನ್ನವನ್ನು ಖರೀದಿಸುವುದು ಉತ್ತಮ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ಅಪ್ಡೇಟ್ಸ್ ಇದಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಅಥವಾ ಚಿನ್ನಾಭರಣವನ್ನು ಖರೀದಿ ಮಾಡಬೇಕು ಅಂದ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನಲ್ಲಿ ಕಾಯ್ತಾ ಇದ್ದರೆ ಸ್ನೇಹಿತರೆ, ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ಅವರು ಕೂಡ ತಿಳ್ಕೊಂಡಂಗಾಗುತ್ತೆ. ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅವರು ಈ ಸಮಯ ಉತ್ತಮ, ಹೋಗಿ ಖರೀದಿ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡಿ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.